ಸ್ವತಃ ಕಾಮುಕ ಮಹಿಳೆಯರೇ ಈ ಸೂಚನೆಗಳನ್ನು ಕೊಡುತ್ತಾರೆ. ಹೌದು, ಕೆಲವೊಮ್ಮೆ ಮಹಿಳೆಯರು ಪುರುಷನನ್ನು ಇಷ್ಟಪಡುತ್ತಾರೆ ಎಂದು ಹೇಳಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಕೆಲವೊಮ್ಮೆ ಅವರಿಗೆ ತಮ್ಮ ಮನಸ್ಸಿನ ಭಾವನೆಗಳನ್ನು ಹೊರಹಾಕಲು ಸಾಧ್ಯವಾಗುವುದಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಅವರು ದೈಹಿಕ ಸಂಬಂಧವನ್ನು ಹೊಂದುವ ಬಯಕೆಯನ್ನು ಹೊಂದಿದ್ದರೂ ಅವರು ಅದನ್ನು ಕೆಲವು ಸಂಕೇತಗಳ ಮೂಲಕ ವ್ಯಕ್ತಪಡಿಸಲು ಮುಂದಾಗುತ್ತಾರೆ. ಆ ಸಂಕೇತಗಳು ಯಾವುವು ಎಂಬುದನ್ನು ತಿಳಿಯೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಪುರುಷರನ್ನು ನೋಡಿದ ತಕ್ಷಣ ತಮ್ಮ ಸೊಂಟದ ಪಟ್ಟಿಯನ್ನು ಲೂಸ್ ಮಾಡುವುದು. ಹೊರಗಡೆ ಹೋಗುವಾಗ ಕೆಲವು ಮಹಿಳೆಯರು ದಾರಿಯಲ್ಲಿ ಸುಂದರವಾಗಿರುವ ಪುರುಷನನ್ನು ಕಂಡರೆ ತನ್ನ ಎದೆಯ ಭಾಗದ ಸೆರಗನ್ನು ಬಿಚ್ಚಿ ಅಥವಾ ಸೆರಗನ್ನು ಸ್ವಲ್ಪ ಕೆಳಗೆ ಮಾಡಿ ಗಂಡಸರನ್ನು ತಮ್ಮ ಕಡೆಗೆ ಆಕರ್ಷಣೆ ಮಾಡಿಕೊಳ್ಳುತ್ತಾರೆ. ಮಹಿಳೆಯರು ಹೆಚ್ಚು ಉಸಿರಾಡಲು ಪ್ರಾರಂಭಿಸಿದಾಗ, ಅಂದರೆ ಆ ಉಸಿರಾಟ ವಿಚಿತ್ರವಾಗಿರುತ್ತದೆ. ಹಾಗೇನಾದರೂ ವಿಚಿತ್ರವಾಗಿ ಉಸಿರಾಡಲು ಪ್ರಾರಂಭಿಸಿದರೆ ಮಹಿಳೆ ದೈಹಿಕ ಸಂಬಂಧವನ್ನು ಹೊಂದಲು ಸಿದ್ಧರಾಗಿದ್ದಾಳೆ ಎಂದು ಪುರುಷರು ಅರ್ಥ ಮಾಡಿಕೊಳ್ಳಬೇಕು. ಮಹಿಳೆ ಸುಂದರವಾದ ಪುರುಷನ ಕಡೆಗೆ ನೋಡಿ ತನ್ನ ಸ್ವಂತ ಕೂದಲಿನೊಂದಿಗೆ ಆಟವಾಡಲು ಪ್ರಾರಂಭಿಸಿದಾಗ ಅದನ್ನು ನೋಡಿ ಪುರುಷರು ಅರ್ಥ ಮಾಡಿಕೊಳ್ಳಬೇಕು, ಅವಳು ನಿಮಗೆ ಸುಳಿವು ನೀಡುತ್ತಿದ್ದಾಳೆ ಎಂಬುದಾಗಿ ತಿಳಿದುಕೊಳ್ಳಿ. ಕಣ್ಣಿಗೆ ಕಣ್ಣಿನ ಮೂಲಕ ಸಂವಹನ ಮಾಡುವುದು ಒಂದು ಉತ್ತಮ ಮಾರ್ಗವಾಗಿದೆ. ಒಬ್ಬ ಮಹಿಳೆ ನಿರಂತರವಾಗಿ ನಿಮ್ಮ ಕಣ್ಣುಗಳನ್ನು ನೋಡುತ್ತಿದ್ದರೆ ಮತ್ತು ನಗುತ್ತಿದ್ದರೆ ಅವಳು ನಿಮಗೆ ಲೈನ್ ಹೊಡೆಯುತ್ತಿದ್ದಾಳೆ ಎಂದು ಅರ್ಥ ಮಾಡಿಕೊಳ್ಳಿ. ಅಥವಾ ಅವಳ ಕೂದಲಿನೊಂದಿಗೆ ಆಟವಾಡುತ್ತಿದ್ದರೆ ಅವಳು ನಿಮ್ಮನ್ನು ಇಷ್ಟಪಡುತ್ತಾಳೆ ಮತ್ತು ನಿಮ್ಮೊಂದಿಗೆ ದೈಹಿಕ ಸಂಬಂಧ ಬಯಸುತ್ತಿದ್ದಾಳೆ ಎಂದರ್ಥ. ಅನೇಕ ಬಾರಿ ಒಬ್ಬ ಮಹಿಳೆ ನಿಮ್ಮ ಹತ್ತಿರ ಬಂದು ನಿಮ್ಮ ಕಿವಿಯಲ್ಲಿ ಏನನ್ನಾದರೂ ಪಿಸುಗುಟ್ಟುತ್ತಾಳೆ. ಅವಳು ನಿಮ್ಮ ಹತ್ತಿರ ಬಂದಾಗ ಅವಳು ನಿಮ್ಮ ಬಗ್ಗೆ ಆಸಕ್ತಿ ಹೊಂದಿದ್ದಾಳೆ ಎಂಬುದನ್ನು ಸಂಕೇತಿಸುತ್ತದೆ. ಅನೇಕ ಬಾರಿ ಮಹಿಳೆ ತನ್ನ ತುಟಿಗಳನ್ನು ಒತ್ತುತ್ತಾಳೆ, ಕಚ್ಚುತ್ತಾಳೆ. ಇದರಿಂದಲೂ ಸಹ ನೀವು ಅರ್ಥ ಮಾಡಿಕೊಳ್ಳಬಹುದು ಅವಳು ದೈಹಿಕ ಸಂಬಂಧವನ್ನು ಹೊಂದುವ ಬಯಕೆಯಲ್ಲಿದ್ದಾಳೆ ಎಂದು. ಮಹಿಳೆ ತನ್ನ ದೇಹವನ್ನು ವಿವಿಧ ರೀತಿಯಲ್ಲಿ ಉಜ್ಜಿದಾಗ ಅಥವಾ ಸ್ಪರ್ಶಿಸಿದಾಗ ಅವರ ದೈಹಿಕ ಸಂಬಂಧಕ್ಕೆ ಸಿದ್ಧಳಾಗಿದ್ದಾಳೆ ಎಂಬುದರ ಸಂಕೇತವಾಗಿದೆ. ಒಬ್ಬ ಮಹಿಳೆ ಪದೇ ಪದೇ ಯಾವುದೋ ಒಂದು ಕಾರಣದಿಂದಾಗಿ ನಿಮ್ಮ ಮನೆಗೆ ಬರುವುದು, ನಿಮ್ಮ ಜೊತೆ ನಗುನಗುತ್ತಾ ಮಾತನಾಡುವುದು, ವಿನಾಕಾರಣವಾಗಿ ಹುಚ್ಚಿ ತರಹ ನಗುವುದು, ಕಾರಣವಿಲ್ಲದ ನಿಮ್ಮನ್ನು ಟಚ್ ಮಾಡುವುದು ಮಾಡಿದರೆ ನೀವು ಅರ್ಥ ಮಾಡಿಕೊಳ್ಳಬಹುದು ಅವಳು ದೈಹಿಕ ಸಂಬಂಧವನ್ನು ಹೊಂದುವ ಬಯಕೆಯಲ್ಲಿದ್ದಾಳೆ ಎಂದು. ನಿಮ್ಮ ಪಕ್ಕದಲ್ಲಿ ಬಂದು ಕೂರುವುದು, ನಿಮ್ಮನ್ನು ಮಾತನಾಡಿಸುವುದಕ್ಕೆ ಕಾರಣಗಳನ್ನು ಹುಡುಕುವುದು, ಮಹಿಳೆ ನಿಮ್ಮನ್ನು ನೋಡಿ ಹೊಗಳುವುದು, ನೀವು ಹಾಕಿರುವ ಬಟ್ಟೆಯ ಬಗ್ಗೆ ಹೊಗಳುವುದು ಅಥವಾ ಬಲವಂತವಾಗಿ ನೀವು ಹಾಕಿರುವ ಬಟ್ಟೆಯನ್ನು ಹರಿದು ಹಾಕುವುದನ್ನು ಮಾಡಿದರೆ ಅವಳು ದೈಹಿಕ ಸಂಬಂಧಕ್ಕೆ ಸಿದ್ಧಳಾಗಿದ್ದಾಳೆ ಎಂಬುದರ ಸಂಕೇತವಾಗಿದೆ. ನೀವು ಏನಾದರೂ ಹೊರಗಡೆ ಸ್ನಾನ ಮಾಡುತ್ತಿದ್ದರೆ ನೀವು ಸ್ನಾನ ಮಾಡುತ್ತಿರುವುದನ್ನು ನೋಡಿ ನಿಮ್ಮ ಮುಂದೆ ಬಂದು ನಿಲ್ಲುವುದು, ನಿಮ್ಮ ಫೋನ್ ನಂಬರ್ ಕೇಳುವುದು, ಅಕಸ್ಮಾತ್ ಸಿಗಲಿಲ್ಲವೆಂದರೆ ನಿಮ್ಮ ಗೆಳೆಯರ ಹತ್ತಿರ ನಿಮ್ಮ ಪರ್ಮಿಷನ್ ಇಲ್ಲದೆ ನಿಮ್ಮ ನಂಬರ್ ಪಡೆದುಕೊಳ್ಳುವುದು. ನಿಮಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಿ ಗೆಳೆತನ ಬೆಳೆಸುವುದಕ್ಕಾಗಿ ರಿಕ್ವೆಸ್ಟ್ ಕಳಿಸುವುದು, ನೀವು ಹೋಗಿ ಬರುವ ದಾರಿಯಲ್ಲಿ ನಿಮ್ಮನ್ನು ಮಾತನಾಡಿಸಲು ಅಲ್ಲಿಯೇ ಕುಳಿತಿರುವುದು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಹಾಗೂ ತಪ್ಪದೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಧನ್ಯವಾದಗಳು.